Hello, welcome back to the channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇದು ನನ್ನ ಚಾನಲಲ್ಲಿ ನಾನು 2024ರಲ್ಲೇ ರಿಲೀಸ್ ಮಾಡಿರುವಂಥ ಕ್ಯಾಲೆಂಡರ್. ಆ್ಯಂಡ್ ಇದರಲ್ಲಿ ಲಕ್ಕಿ ವಾಲ್ಪೇಪರ್ ಇರುತ್ತೆ. ಇದನ್ನು ನೀವು ಮಂತ್ಲಿ ನಿಮ್ಮ ಮೊಬೈಲಲ್ಲಿ ಹಾಕ್ಕೊಳ್ಳೋದ್ರಿಂದ, ಸ್ಕ್ರೀನ್ಶಾಟ್ ತೆಗೆದು ನಿಮ್ಮ ವಾಲ್ಪೇಪರಲ್ಲಿ ಹಾಕ್ಕೊಳ್ಳೋದ್ರಿಂದ ಮನಿ ಅಬಂಡೆನ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡಬಹುದು. ಇನ್ನು 3 ಪೀಸ್ ಇದೆ, ಯಾರಿಗಾದ್ರೂ ಬೇಕಾದರೆ ತೊಗೋಬಹುದು. ಅಂದರೆ ಇದನ್ನು ನಾನು ಜನವರಿ 2024 ಡಿಸೆಂಬರಲ್ಲೇ ಲಾಂಚ್ ಮಾಡಿದ್ದೀನಿ. ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಬೇಕಾಗಿರೋರು ನೀವು ಇವಾಗಲೂ ಪರ್ಚೇಸ್ ಮಾಡಿ ನಿಮ್ಮ ಮನೆಯಲ್ಲಿ, ನಿಮ್ಮ ಶಾಪಲ್ಲಿ ಯೂಸ್ ಮಾಡ್ಬೋದು. This wallpaper is energized for money attraction. ಇವತ್ತಿನ ಟಾಪಿಕ್, ನಿಮ್ಮ ಜೀವನದಲ್ಲಿ ಏನನ್ನು ಪಡ್ಕೋತಾ ಇದ್ದೀರಾ, what you are attracting in a positive way ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನೀವು ನಂಬಿರುವಂಥ ಏಂಜಲ್ಸ್ ಅಥವಾ ದೇವರನ್ನು ನೆನಪಿಸ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Let start. Indecision, number 8. Healer of the Ages, number 51. Angel of Love, number 49. Very good. The Temple Path, Angel of Strength, Door to Personal Healing and Happiness. ನೀವು ನೋಡಬಹುದು ಇಲ್ಲಿ ಜಾಸ್ತಿ God, again angel of the balance. ಇಲ್ಲಿ ಏಂಜಲ್ ಕಾರ್ಡ್ ನೀವು ನೋಡ್ಬೋದು, 1 2 3 4, 4 ಏಂಜಲ್ ಕಾರ್ಡ್ಸ್ ಬಂದಿದೆ. ಸೊ ಈ ಒಂದು ಟೈಮ್ let go ಮಾಡುವಂಥದ್ದು. ತುಂಬ ಜನ ಈಗಲೂ ಮಿಸ್ಕನ್ಸೆಪ್ಷನಲ್ಲಿದ್ದಾರೆ. ಆ ಹೋಲಿಯ ಹುಣ್ಣಿಮೆ ಅಂದು ಮ್ಯಾನಿಫೆಸ್ಟ್ ಮಾಡೋದು, ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಕ್ಲಾಸಸ್ನೆಲ್ಲ ಕಂಡಕ್ಟ್ ಮಾಡೋದು, ಮ್ಯಾನಿಫೆಸ್ಟೇಷನ್ ಮಾಡೋದು ಅಲ್ಲ ಇದು. It's let go ಮಾಡುವಂಥದ್ದು, ನಿಮ್ಮ ಜೀವನವನ್ನು ಕ್ಲೆನ್ಸ್ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಜೀವನದಿಂದ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಬಿಲೀಫ್, ಬ್ಲಾಕೇಜಸ್ ಎಲ್ಲದನ್ನು ರಿಲೀಸ್ ಮಾಡುವಂಥ ಸಮಯ ಇದು. ಸೊ ಈ ಒಂದು ಮಂತ್, ಮಾರ್ಚ್ ಮಂತ್, ಇದನ್ನು ನೀವು ನೋಡ್ತಾ ಇದ್ದರೆ ಫೈನ್, ಇಲ್ಲ ಮಾರ್ಚ್ ಆದಮೇಲೆ ನೋಡ್ತಾ ಇದ್ರು ಫೈನ್, ನೋ ಪ್ರಾಬ್ಲಮ್. ಈ ರೀಡಿಂಗ್ ಯಾವಾಗ ನೀವು ನೋಡ್ತಿರೋ ಆವಾಗಿಂದ ನಿಮ್ಮ ಲೈಫಲ್ಲಿ ಕ್ಲೆನ್ಸಿಂಗ್ ಅನ್ನೋಂಥದ್ದು ನಡೀತಾ ಇದೆ. ಈ ಕ್ಲೆನ್ಸಿಂಗ್ ಹೇಗೆ ನಡೆಯುತ್ತೆ ಅಂತಂದರೆ, ಮೇ ಬಿ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗುವಂಥದ್ದು, you are not planned, ನೀವು ಅದನ್ನು ಪ್ಲ್ಯಾನ್ ಮಾಡಿರೋದಿಲ್ಲ. ಯಾರೋ ಹೇಳ್ತಾರೆ, ಏ ನಾವು ಹೋಗ್ತಾ ಇದೀವಿ ಬರ್ತೀರಾ, ಸಡನ್ನಾಗಿ ನೀವು ರೆಡಿಯಾಗಿ ಹೋಗ್ತೀರಾ. ಅಥವಾ ಎಲ್ಲೋ ದೇವಸ್ಥಾನಕ್ಕೆ ಹೋಗಿರ್ತೀರ, ಇನ್ನೊಂದು ದೇವಸ್ಥಾನಕ್ಕೆ ಇಲ್ಲಿ ಚೆನ್ನಾಗಿದೆ ಅಂತೆ ಹೋಗಬೇಕಂತೆ, ಹಾಂ ಅಲ್ಲಿ ಹೋಗ್ತೀರಾ. ಅಥವಾ ಎಲ್ಲೋ ಯಾರ್ದೋ ರಿಲೇಷನ್ ಮನೆಗೆ ಹೋಗಿರ್ತೀರಾ, ಅವ್ರು ಕರ್ಕೊಂಡು ಈ ಥರ. ಇದು ಯಾಕೆ ಅಂತಂದರೆ ಇದು ಡೆಸ್ಟಿನ್ಡ್. ನಿಮ್ಮ ಲೈಫಲ್ಲಿ ಆ ಜಾಗವನ್ನು ವಿಸಿಟ್ ಮಾಡಿದ್ಮೇಲೆ ತುಂಬಾ ಪಾಸಿಟಿವ್ ಚೇಂಜಸ್ ಬರುತ್ತೆ ಅನ್ನುವಂಥದ್ದು ನನಗಿಲ್ಲಿ ಕಾಣಿಸ್ತಾ ಇರುವಂಥದ್ದು. ಇಂಡಿಸಿಷನ್ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, 2023ಯಿಂದನೇ ನೀವು ಸ್ಟಕ್ ಆಗಿದ್ದೀರಾ ಒಂದು ವ್ಯಕ್ತಿಯ ಬಗ್ಗೆ ಅಥವಾ ಒಂದು ಜಾಬ್ ಬಗ್ಗೆ, ಒಂದು ಡಿಸಿಷನ್ ಬಗ್ಗೆ. ಇನ್ನೂ ನಿಮಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ನೀವು ಅನ್ಕೋತಿದ್ದೀರಾ ಇದೆಲ್ಲ ಸರಿ ಹೋಗುತ್ತೆ, ಆವಾಗ ನಾನು ಡಿಸಿಷನ್ ತೊಗೊತೀನಿ, I will wait ಅಂತ. ಸೊ ಈ ಒಂದು ಟೈಮ್ 2025 ಏನಿದೆಯೋ ಕಂಪ್ಲೀಟ್ಲಿ ನಿಮ್ಮ ಕಂಟಿನ್ಯೂಯೇಷನ್ ಸ್ಟ್ರಗಲ್ ಬಗ್ಗೆ. ಎಷ್ಟು ಕಂಟಿನ್ಯೂಯೇಷನ್ಗೆ ಇಲ್ಲೊಂದು ಬ್ಯೂಟಿಫುಲ್ ಮೆಸೇಜ್ ಇದೆ ನೋಡಿ, 48, 49, 50, 51. ಸೊ ಕಾರ್ಡ್ಸೂ ಅಷ್ಟೇ ಎಷ್ಟು ಚೆನ್ನಾಗಿ ಬಂತೆ ಅಂದರೆ ನೆಕ್ಸ್ಟ್ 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 ಅಂತ. ಕಂಟಿನ್ಯೂಯೇಷನ್ ನೀವು ಇಲ್ಲ ಅಂತಂದರೆ ಆ ಒಂದು ಡಿಸಿಷನ್ನಿಂದ ನೀವು ಆಚೆ ಬರೋದಕ್ಕಾಗೋದಿಲ್ಲ, ಒಳ್ಳೆ ಡಿಸಿಷನ್ ತೆಗಿಯೋದಕ್ಕಾಗೋದಿಲ್ಲ, ಆಮೇಲೆ ಯಾರಿಗೂ ನೀವು ಆನ್ಸರ್ ಮಾಡೋದಕ್ಕಾಗೋದೇ ಇಲ್ಲ. ಇನ್ನು ಕೆಲವೊಬ್ಬರಿಗೆ ಒಬ್ಬರು ಯಾರೋ ವ್ಯಕ್ತಿ ನಿಮ್ಮನ್ನು ತಲೆ ಕೆಡಿಸ್ತಾ ಇದ್ದಾರೆ. ಗಮನ ಇಟ್ಟು ಕೇಳಿ, ನೀವು ಇದು ಪ್ರೀತಿ ಮಾಡ್ತಿರೋ ವ್ಯಕ್ತಿನ ಅಥವಾ ನಿಮ್ಮ ಜೊತೆ ಕೆಲಸ ಮಾಡುವಂಥ ವ್ಯಕ್ತಿನ, ನಿಮ್ಮ ನೇಬರ್ಸಾ, ನಿಮ್ಮ ರಿಲೇಟಿವ್ಸಲ್ಲಿ ಇದ್ದಾರಾ ನೋಡ್ಕೊಳ್ಳಿ. ಆ ವ್ಯಕ್ತಿ ನಿಮ್ಮ ಒಂದು ಏಳಿಗೆ ಆಗಬಾರ್ದು, ನೀನೆಲ್ಲೂ ಇಂಪ್ರೂವ್ ಆಗಬಾರ್ದು, they are holding you. ಅಂದರೆ ಏನೋ ಒಂದು ರೀತಿ ನಿಮ್ಮನ್ನು ಡಿಮೋಟಿವೇಟ್ ಮಾಡೋದಾಗಿರಬಹುದು, ಅಥವಾ ನಿಮ್ಮನ್ನು ಹೆದರ್ಸೋದಾಗಿರಬಹುದು, ಅಥವಾ ನಿಮ್ಮ ಒಂದು ಕನಸುಗಳನ್ನು ಸ್ಟಾಪ್ ಮಾಡೋದಂತಾರಲ್ಲ, ಆ ರೀತಿ ನೆಗೆಟಿವ್ನ ಹೇಳಿ ನಿಮ್ಮನ್ನು ಸ್ಟಕ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಒಂದು ವ್ಯಕ್ತಿನ ಐಡೆಂಟಿಫೈ ಮಾಡಿ ಅಲ್ಲಿಂದ ಮೂವ್ ಔಟ್ ಆಗಿ. ನೋಡಿ, ಓಪನ್ ಡೋರ್ಸ್ ಇದೆ ಇಲ್ಲಿ, ನೀವು ಮೂವ್ ಆಗಬೇಕು. ಈ ಡಿಸಿಷನ್, ಈ ಇಂಡಿಸಿಷನ್ ಏನಿದೆಯಲ್ಲ ಇದರಿಂದ ಮೂವ್ ಆಗಬೇಕು ನೀವು. ಅಂದ್ರೇ ನಿಮಗೆ ಏಂಜಲ್ ಆಫ್ ಸ್ಟ್ರೆಂತ್ ಏಂಜಲ್ ಆಫ್ ಇಲ್ಲಿ ಸ್ಪೆಷಲಿ ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸೇಕ್ರಲ್ ಚಕ್ರ ಹೀಲ್ ಆಗುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಸಿಟ್ರಿನ್ ಯೂಸ್ ಮಾಡಿ. ನಿನ್ನೆ ಮೊನ್ನೆ ಅಷ್ಟೇ ತೋರಿಸಿದ್ದೀನಿ ನಾನು ಸಿಟ್ರಿನು. Citrine will heal. Citrine ಇಂಥ ಬ್ಯೂಟಿಫುಲ್ ಕ್ರಿಸ್ಟಲ್ ಅಂತ ಅಂದರೆ ನೀವು ವೇರ್ ಮಾಡಿದ್ರೇ ಗೊತ್ತಾಗೋದು ಅದರದ್ದು ಎನರ್ಜಿ ಹೇಗಿರುತ್ತೆ. ನೀವು ಅಂದ್ಕೊಂಡದಕ್ಕಿಂತ ಜಾಸ್ತಿ ಹಣನ ಅಟ್ರ್ಯಾಕ್ಟ್ ಮಾಡ್ಬೋದು, ಪ್ರಾಸ್ಪೆರಿಟಿನ ಅಟ್ರ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಟೆಂಪಲ್ ಪಾತ್ ನೀವು ನೋಡ್ಬೋದು, ಸ್ಟೆಪ್ಸ್ ಇದೆ. ಈ ಸ್ಟೆಪ್ಸ್ ಏನು ಹೇಳ್ತಿದೆ ಅಂದರೆ, ಸ್ಟೆಪ್ ಬೈ ಸ್ಟೆಪ್ ನೀವು ತಗೋತಾ ಇರುವಂಥ ಆ್ಯಕ್ಷನ್ ಏನಿದೆಯೋ ನಿಮ್ಮ ಲೈಫಲ್ಲಿ ಬಿಗ್ ಚೇಂಜಸ್ ತರ್ತಾ ಇದೆ. ಈ ಸ್ಟೆಪ್ಸ್ ಮುಂಚೆಲ್ಲ ಹಂಗಾದ್ರೆ ನಾವು ಏನು ಆ್ಯಕ್ಷನ್ ತೊಗೊಂಡಿಲ್ವಾ ಇಷ್ಟು ದಿನ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ನೋ, ಇಲ್ಲಿ ಏನಾಗ್ತಿದೆ ನೋಡಿ, ಇಲ್ಲಿ ಸ್ಪಾಟ್ ಲೈಟ್, ಇಲ್ಲಿ ಲೈಟ್ ಇದೆ, 1 2 3 ಲೈಟ್ಸ್ ಇದೆ. ಇದರ ಅರ್ಥ ಏನು ಅಂದರೆ, ಮೇ ಬಿ ಪಾಸ್ಟ್ 3 ಇಯರ್ಸ್, ಕಳೆದ 3 ವರ್ಷದಿಂದ ಅಥವಾ 3 ತಿಂಗಳಿಂದ, 3 ದಿನದಿಂದ ನಿಮಗೆ ಏಂಜಲಿಕ್ ಮೆಸೇಜ್ ಚಾನಲ್ ಆಗಿರಬಹುದು, ಅಥವಾ ಯಾವುದಾದ್ರೂ ಈ ಥರದ ರೀಡಿಂಗ್ ಗೈಡೆಡ್ ಮೆಸೇಜ್ ನಿಮಗೆ ಸಿಕ್ಕಿರಬಹುದು, ಏಂಜಲ್ಸ್ ಫೆದರ್ ನಿಮಗೆ ಫೆದರ್ಸ್ ಸಿಕ್ಕಿರಬಹುದು, ಏಂಜಲಿಕ್ ನಂಬರ್ ನೋಡಿರಬಹುದು, ರಿಪೀಟೆಡ್ ನಂಬರ್ಸ್ ನೋಡಿರಬಹುದು. ಇದೆಲ್ಲನೂ ನಿಮಗೆ ಒಂದು ಸೈನ್, ಅಂದರೆ ನೀನು ಕರೆಕ್ಟ್ ಪಾತಲ್ಲಿದೆಯಾ, you are in a right path, ನೀನು ಏನೇನು ಅನ್ಕೊತಾ ಇದೆಯೋ ಅದೆಲ್ಲ ನಿನ್ನ ಜೀವನದಲ್ಲಿ ನಡೆಯುತ್ತೆ. ನೀವಿಲ್ಲಿ ನೋಡ್ಬೋದು, ಇವರು ಹಾರ್ಟ್ ಹೋಲ್ಡ್ ಮಾಡಿರುವಂಥದ್ದು, ಇವರು ಒಂದು ಕ್ಯಾನ್ ಥರ ಇದೆ, ಲ್ಯಾಟಿನ್ ಥರ ಇದೆ, ಇದನ್ನು ಹೋಲ್ಡ್ ಮಾಡಿರೋದು. ಇದೇನು ಹೇಳುತ್ತೆ ಅಂದರೆ, you are holding something. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೀತಿ ಬಗ್ಗೆ ಆಗಿರಬಹುದು, ಎಮೋಷನ್ ಬಗ್ಗೆ ಆಗಿರಬಹುದು, ಯಾವುದೋ ಒಂದು ವಿಷಯನ ನೀವು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಲ್ಲ, let go ಮಾಡಿ. ಬರೀ ಬರೆಯೋದು, ಮ್ಯಾನಿಫೆಸ್ಟ್ ಮಾಡೋದು, ಅದ್ರ ಬಗ್ಗೆನೇ ಪ್ರೇಯರ್ಸ್ ಮಾಡೋದು ಅಲ್ಲ. ನಾನು ಒಂದೊಂದು ರಿಚುವಲ್ಸು ಹೇಳಿದ್ದೀನಿ, ದೇವಸ್ಥಾನದ ಹುಂಡಿಗೆ ಹಾಕಿ ಬರೋದಾಗಿರಬಹುದು, ಅಥವಾ ಭೂಮಿಯೊಳಗಡೆ ಹೂತಾಕೋದಾಗಿರಬಹುದು. ಸಮ್ let go ನೀವು ಮಾಡಬೇಕು. ಹೋಲ್ಡ್ ಮಾಡಿ ಇಟ್ಕೊಂಡಷ್ಟು ನಿಮಗೆ ಕಷ್ಟ ಆಗುತ್ತೆ, ಅದು ನೀವು ಅದನ್ನು ಅಚೀವ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. You have to release, release. ಇಲ್ಲಿ ಹೀಲರ್ ಆಫ್ the ages ಏನು ಹೇಳ್ತಾ ಇದೆ, ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ನಿಮಗೆ ಯಾರೋ ಕೆಲವ್ರು ಅಂತಾರೆ ಗೊತ್ತಾ, ನಾನು ಅವ್ರ ಜೊತೆಗೆ ಮಾತಾಡಿದ್ರೆ ಹೀಲ್ ಆಗ್ತೀನಿ, ನಾನು ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಜನ ಹೇಳ್ತಾರೆ, ನೀವು you are the healers. ನೀವು ಅಂದ್ಕೊಂಡಿರ್ಬೋದು, ಮೇಡಮ್ ನಾನು ಟ್ಯಾರೋ ರೀಡರ್ ಅಲ್ಲ, ನಾನು ಆಸ್ಟ್ರಾಲಜಿ ಕಲ್ತಿಲ್ಲ, ನ್ಯೂಮರಾಲಜಿ ಕಲ್ತಿಲ್ಲ, ನಂಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಮೇಡಮ್ ಅಂತ ಹೇಳ್ಕೋಬಹುದು, ನೀವು ಅನ್ಕೋಬಹುದು. But you are the healers. ಇದೆಲ್ಲ ನೀವು ಪಾಸ್ಟ್ ಲೈಫಿಂದ ಕ್ಯಾರಿ ಮಾಡಿರ್ತೀರ, ಗೊತ್ತೋ ಗೊತ್ತಿಲ್ಲದೇನೋ. ಅವರು ನಿಮ್ಮ ಹತ್ರ ಮಾತಾಡಿದಾಗ, ಯಾರಾದರೂ ವ್ಯಕ್ತಿ ಆಗಿರ್ಬೋದು, ಅವ್ರು ನಿಮ್ಮ ಹತ್ರ ಮಾತಾಡಿದಾಗ, ಟೈಮ್ ಸ್ಪೆಂಡ್ ಮಾಡಿದಾಗ ಅವರ ಹಾರ್ಟ್ ಚಕ್ರ ಹೀಲ್ ಆಗತ್ತೆ.
ಅವರು ಲೈಟ್ ಫೀಲ್ ಆಗ್ತಾರೆ. ಅವರು ನಿಮ್ಮನ್ನು ಒಂದು ಫ್ಯಾಮಿಲಿ ಥರ ಅಂದ್ಕೊಂಡು ಅಷ್ಟು ನೀವು ಅವ್ರಿಗೆ ಸಾಂತ್ವನ ಹೇಳ್ತೀರಾ ಅಥವಾ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ. ಆಮೇಲೆ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರಾ. ಅವ್ರ ಲೈಫಲ್ಲಿ ಇಂಬ್ಯಾಲೆನ್ಸ್ ಆದಾಗೆಲ್ಲ ನೀವು ಅವರಿಗೆ ಹೆಲ್ಪ್ ಮಾಡ್ತೀರಾ. ಆಮೇಲೆ ಯಾವುದಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ರಿಚುವಲ್ಸ್ನ ಅವ್ರಿಗೆ ಹೇಳ್ಕೊಡೋವಂಥದ್ದು, ಚಿಕ್ಕ ಚಿಕ್ಕ ರೆಮಿಡೀಸ್ ಅವ್ರಿಗೆ ಹೇಳ್ಕೊಡೋವಂಥದ್ದು, ಅಥವಾ ನೀವು ಹೆದರಬೇಡ ನಾನು ಇದ್ದೀನಿ ಅಂತ ಹೇಳೋವಂಥದ್ದು, ಇದು ಎಲ್ಲದನ್ನೂ ಒಂದು ರೀತಿ ನೀವು ಹೀಲಿಂಗ್ ಅನ್ನೋವಂಥದ್ದನ್ನು ನೀವು ಪಾಸ್ಟ್ ಲೈಫಿಂದ ಕ್ಯಾರಿ ಮಾಡಿರೋದ್ರಿಂದ ಈ ಲೈಫಲ್ಲೂ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀರಾ. You are healing so many peoples. ನಿಮ್ಮ ಜೀವನದಲ್ಲಿ ನೀವು ಆಲ್ರೆಡಿ ಎಷ್ಟೊಂದು ಜನನ ಹೀಲ್ ಮಾಡಿದ್ದೀರಾ, ಇನ್ನೂ ಎಷ್ಟೊಂದು ಜನನ ಹೀಲ್ ಮಾಡ್ತಾ ಇದ್ದೀರಾ. ರೀಸೆಂಟ್ ಡೇಸಲ್ಲಿ ನೀವು ಅಂದರೆ ಈಗ ಏನಂತಾರೆ, ಹೋಳಿ ಹುಣ್ಣಿಮೆ ಆದಮೇಲಿಂದ ನಾನು ಹೇಳ್ತಾ ಇರೋದು, ಮಳೆ ಬಂದ ಕಾಮನ್ ಬಿಲ್ಲು ನೀವು ನೋಡಬಹುದು. ನೀವು ಈ ವರ್ಷದ ಫಸ್ಟ್ ಕಾಮನ ಬಿಲ್ಲುನ ನೋಡಿದ ತಕ್ಷಣ ನಿಮ್ಮ ವಿಶ್ ಏನಿದೆಯೋ ಅದನ್ನು ಕೇಳ್ಕೊಳ್ಳಿ. ಅದು ಈ ವರ್ಷನೇ ಫುಲ್ಫಿಲ್ ಆಗಬೇಕು ಅಂಥ ವಿಶ್, ಚಿಕ್ಕ ವಿಶ್ನ ಕೇಳ್ಕೊಳ್ಳಿ, 100% ಫುಲ್ಫಿಲ್ ಆಗುತ್ತೆ. ಆ್ಯಂಡ್ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳಿಗೆ ತುಂಬ ಸ್ಟಾಪೇಜಸ್ ಬರ್ತಾ ಇದೆ, ಅದು ಯಾಕೆ ಅಂತ ತಿಳ್ಕೊಳ್ಳಿ. Because of ನಿಮ್ಮ ಚಕ್ರಸ್ ಬ್ಲಾಕ್ ಆಗಿದೆ, ಅದರಿಂದ ಏನಾದರೂ ಸ್ಟಾಪ್ ಆಗ್ತಿದೆಯಾ, ಅಥವಾ ರಿಯಲ್ ಮೆನ್ ವುಮೆನ್ ಯಾರಾದರೂ ಅದನ್ನು ಸ್ಟಾಪ್ ಮಾಡ್ತಿದ್ದಾರಾ, ಅಥವಾ ನಿಮ್ಮ ಸೆಲ್ಫ್ ಬ್ಲಾಕೇಜಸ್ ಆಗಿದೆಯಾ, ಅದನ್ನು ಸ್ವಲ್ಪ ಕ್ಲಾರಿಟಿ ತಗೊಂಡು ನೀವು ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿರೋದನ್ನು 2025ಲ್ಲಿ ವೆರಿ ಈಸಿಯಾಗಿ ಅಚೀವ್ ಮಾಡ್ಬೋದು. I hope ಈ ಒಂದು ರೀಡಿಂಗ್ ಇಂಟ್ರೆಸ್ಟಿಂಗ್ ಆಗಿತ್ತು. ಗೈಡೆನ್ಸ್ ಬೇಕಾದರೆ ಪೇಯ್ಡ್ ಪರ್ಸ್ನಲ್ ರೀಡಿಂಗ್ಸ್ನ ತಗೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ. Only paid personal readings. Okay, thank you and all the best.